ಸುಮಾರು ವರ್ಷಗಳಿಂದ ಪ್ರೆಸೆಂಟ್ ಈಗ್ಲೂ ಮೆನ್ ಅಂಡ್ ವುಮೆನ್ ಅಂತ ಬಂದಾಗ, ಅಂದ್ರೆ ಮಹಿಳೆಯರು ಪುರುಷರಂತ ಬಂದಾಗ ಸಮಾನತೆ ಇದೆಯಾ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಇಬ್ಬರಿಗೆ ಸಮಾನತೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಕೆಲವು ವಿಷಯಗಳಂತ ಗಂಡ್ ಮಕ್ಕಳು ತುಂಬಾ ಸಫರ್ ಆಗ್ತಾ ಇದ್ದಾರೆ. ಎಷ್ಟು ಅಂದ್ರೆ ಕೆಲವು ವಿಷಯಗಳಲ್ಲಿ ಹೆಣ್ಮಕ್ಳಿಗೆ ಗಮ್ ಗಂಡ್ ಮಕ್ಳಿಗೆ ಕಂಪೇರ್ ಮಾಡಕ್ಕೆ ಆಗಲ್ಲ. ಮೆನ್ ಅಂಡ್ ವುಮೆನ್ ಮೇನ್ ಆಗಿ ಕೆಲವು ವಿಷಯಗಳು ಯಾವ್ಯಾವು ಅಂದ್ರೆ ಸ್ಟ್ರಗಲಿಂಗ್ ಕಂಪೇರ್ ಟು ಹೆಣ್ಮಕ್ಳಲ್ಲಿ ಮೆನ್ ತುಂಬಾ ಸ್ಟ್ರಗಲಿಂಗ್ ಮಾಡ್ತಾರೆ, ಅಲೋನೆಸ್ ಇರ್ತಾರೆ, ಕೇವಲ ಒಬ್ಬಂಟಿ ಆಗಿರ್ತಾರೆ, ಎಲ್ಲರೂ ಲವ್ ಅಲ್ಲಿ ಫೇಲ್ಯೂರ್ ಆಗ್ತಾರೆ. But compare to women, men too more struggling, aloneness ಇರ್ತಾರೆ, ಮೆಂಟಲ್ ಇಶ್ಯೂಸ್ ತುಂಬಾ ಇದೆ, ಹಾರ್ಟ್ ಅಟ್ಯಾಕ್ಸ್ ತುಂಬಾ ಬರ್ತಾ ಇದೆ, ಆಕ್ಸಿಡೆಂಟ್ ಆಗ್ತಾ ಇದೆ, ಆಮೇಲೆ ಸ್ಟ್ರಗಲಿಂಗ್ ಮಾಡ್ತಾ ಇದ್ದಾರೆ, ಡಿಪ್ರೆಷನ್ ಒಳಗಾಗ್ತಾ ಇದ್ದಾರೆ. ಇಲ್ಲಿ ಕೆಲವು ವಿಷಯಗಳಲ್ಲಿ ಇದು ಕೇವಲ ಮೆನ್ಗೆ ಮಾತ್ರ ಸಾಧ್ಯನಾ ಅನ್ನುವಷ್ಟು ಆಗ್ತಾ ಇದೆ. ಯಾಕಂದ್ರೆ ಕೆಲವು ವಿಷಯಗಳು ಅಬ್ಸರ್ವ್ ಮಾಡಿ ಅವರು ಲವ್ ಫೇಲ್ಯೂರ್ ಆಗಿರ್ತಾರೆ, ಬಟ್ ಬೇಗ ರಿಕವರ್ ಆಗ್ತಾರೆ. ಇವರು ಡಿವೋರ್ಸ್ ಆಗಿರುತ್ತೆ, ಅವ್ರು ಬೇಗ ರಿವರ್ ರಿಕವರ್ ಆಗ್ತಾರೆ. ಸ್ಟ್ರಗಲಿಂಗ್ಸ್ ಜಾಬ್ಸ್ ಅಲ್ಲಾಗ್ಲಿ, ಫ್ಯಾಮಿಲಿ ಆಗ್ಲಿ, ಮೆಂಟಲಿ ಆಗ್ಲಿ, ಹಾರ್ಟ್ ಅಟ್ಯಾಕ್ ಆಗ್ಲಿ, ಆಕ್ಸಿಡೆಂಟ್ ಆಗ್ಲಿ, ಸ್ಟ್ರಗಲಿಂಗ್ ಆಗ್ಲಿ, ಡಿಪ್ರೆಷನ್ ಆಗ್ಲಿ, ಎಲ್ಲಾ ವಿಷಯಗಳು ತಗೊಂಡಾಗ compare to women, men more and more. ಅತಿ ಹೆಚ್ಚಾಗಿ ನಿಮ್ಗೆ ಗೊತ್ತಿಲ್ವೋ ಗೊತ್ತಿಲ್ಲ, ಖಂಡಿತವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಸೂಸೈಡ್ ಮಾಡ್ಕೊಂತಿರೋದು ಗಂಡ್ ಮಕ್ಕಳೇ. ಒಂದು ಲೆಕ್ಕಗಳು ಒಂದು ಇದೆಲ್ಲ ಅಬ್ಸರ್ವ್ ಮಾಡಿ ನೋಡಿದಾಗ ತಗೊಂಡಾಗ ಅತಿ ಹೆಚ್ಚಾಗಿ ಸೂಸೈಡ್ ಮಾಡ್ಕೊಂತಿರೋದು ಗಂಡ್ ಮಕ್ಕಳಾದ್ರೆ ನೀವು ನಂಬ್ತೀರಾ? ಖಂಡಿತವಾಗ್ಲು. ಎಷ್ಟು ಕಾರಣಕ್ಕೆ ಜಾಬ್ ಸಿಕ್ಕಿಲ್ಲ ಅಂತ ಒಬ್ರು, ಮದುವೆ ಆಗಿಲ್ಲ ಅಂತ ಇನ್ನೊಬ್ರು, ಫ್ಯಾಮಿಲಿ ಪ್ರಾಬ್ಲಮ್ಸ್ ಅಂತ ಇನ್ನೊಬ್ರು, ಹೆಂಡತಿ ಹತ್ರ ಜಗಳ ಅಂತ ಇನ್ನೊಬ್ರು, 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 ಒಬ್ಬೊಬ್ರು. ಯಾಕಂದ್ರೆ ಅಷ್ಟು ಸ್ಟ್ರಗಲಿಂಗ್ ಪಟ್ರು, ಅಷ್ಟೆಲ್ಲ ಇದ್ರು ಯಾರನ್ನ ಕೇಳಿದಾಗ ಹೇ ಬಾಸ್ ತುಂಬಾ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ ಅಂತ ಒಂದು ಆ ಮಕ್ಕದ ಮೇಲೆ ನಗು ಇಟ್ಕೊಂಡು ಮಾತಾಡ್ತಾರೆ ನೋಡಿ, ನಾವೇ ಗ್ರೇಟ್ ಅನ್ಸುತ್ತೆ. ಆಕ್ಚುಲಿ ಈ ವಿಡಿಯೋ ಮಾಡಕ್ ಕಾರಣ ಇಷ್ಟನೇ, ರೀಸೆಂಟ್ ಕೆಲವು ವಿಷಯಗಳು ನೋಡಿದಾಗ ಏನಾಗುತ್ತಂದ್ರೆ ಪ್ರತಿ ವಿಷಯದಲ್ಲೂ ಮೆನ್ ಅಂಡ್ ವುಮೆನ್ ಅಂತ ಬಂದಾಗ ಅವ್ರಿಗೆ ಆ ಒಂದು ಅತಿ ಹೆಚ್ಚಾಗಿ ಇದು ಇದು ಕೊಡ್ತಾರೆ. ಅಂದ್ರೆ ಆ ರೂಲ್ಸ್ ಎಲ್ಲ ಅವ್ರ ಕಡೆನೇ ಇರ್ತವೆ. ಇವಕ್ಕೆಲ್ಲ ರೂಲ್ಸ್ ಎಲ್ಲ ನೆಗೆಟಿವ್ ಇರ್ತವೆ. ಒಂದು ಡಿವೋರ್ಸ್ ಅಂತ ಬಂದಾಗಲಿ, ಫ್ಯಾಮಿಲೀಸ್ ಎಲ್ಲ ಬಂದಾಗಲಿ, ಜೀವನಾಂಶ ಅಂತ ಕೊಡ್ಬೇಕಂತ ಬಂದಾಗಲಿ, ಇವೆಲ್ಲ ಕಂಪೇರ್ ಮಾಡಿದಾಗ ಏನಾಗುತ್ತಂದ್ರೆ ತುಂಬಾ ನಾನು ಹೇಳ್ದಲ್ಲ, ಅಲೋನೆಸ್ ಗಂಡ್ಸ್ ಗಂಡ್ ಮಕ್ಳು ಇರ್ತಾರೆ, ಸಿಂಗಲ್ಸ್ ಗಂಡ್ ಮಕ್ಳು ಇರ್ತಾರೆ. ಅದಾದ್ಮೇಲೆ ಅದ್ರ ಬಗ್ಗೆ ಡಿಪ್ರೆಷನ್ ಒಳಗಾಗ್ತಾರೆ, ಸ್ಟ್ರಗಲಿಂಗ್ ಮಾಡ್ತಾರೆ, ಮೆಂಟಲಿ ಎಷ್ಟು ಹೆಲ್ತ್ ಇಶ್ಯೂಸ್ ಎಲ್ಲ ಬರ್ತವೆ. ಅತಿ ಹೆಚ್ಚಾಗಿ ಹಾರ್ಟ್ ಅಟ್ಯಾಕ್ ಬಂದು ಸಾಯ್ತಿರೋದು ಗಂಡ್ ಮಕ್ಕಳನ್ನೇ. ಯಾಕಂದ್ರೆ ಸಮಾನತೆ ಬಂದಾಗ ಸಮಾನತೆ ಬಿಟ್ಬಿಡಿ, ಗಂಡ್ ಮಕ್ಕಳು ಬದುಕದೇ ಕಷ್ಟ ಆಗ್ಬಿಟ್ಟಿದೆ ಎಲ್ಲಾ ವಿಷಯಗಳ ಕಂಪೇರ್ ಮಾಡಿದಾಗ. ಈ ರೀತಿ ಅನಿಸ್ತು ಕೆಲವು ಇನ್ಸಿಡೆಂಟ್ಗಳು ನೋಡಿದಾಗ. ಇದನ್ನ ನಿಮ್ಮ ಹತ್ರ ಶೇರ್ ಮಾಡ್ಬೇಕು ಅನ್ಸ್ಕೊಂತು. ಏನಂತಾರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.